ತೋರ್ಸ್.
ಬೇಸಿಲ್ದವ್ ತೋರ್ಸ.
ಬೇಸ್ ಹುಡುಗ ಕೇಳ್ತಾನ ನಾವು, ಹಂಗಂದ್ರೆ ಹುಡುಗಿಯರು ಕೇಳ್ಬೇಕದನ್ನ. ನಾ ಹುಡುಗದೀನಿ.
ಬೇಸಿಲ್ರಿ.
ಬೇಸ್ ಇಲ್ಲ ಹಂಗಂದ್ರೆ ಏನ ಬೇಸ್ ಅಂದ್ರ?
ಬೇಸಿಲ್ರಿ.
ಏ, ಕರೆ ಕರೆ ನಿನ್ ಲವರ್ ಮೇಲೆ ಅಲ್ಲಿ ಮಾಡ ಬೇಸ್ ಅದಾವ ನಿನ್ ಕಡೆ?
ನೀನ್ ಅಂತೆಲ್ದಾವಲ್ಲ, ನಾನು ಅಂತೆಲ್ ತೊಗೊಂಡು ಏನ್ ಮಾಡಕ್ಕಿದಿ?
ನನ್ನ ಕಡೆ ಇಲ್ಲಪ್ಪ, ನಾನು ಗಂಡ್ಮಗ ಅದೀನಿ. ಕರೇನ
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ಕರೇನ? ಏನು?
ಬೇಸ್ ಎಲ್ಲಿದಾವ ತೋರ್ಸು.
ಏ ಯಮಣಪ್ಪ, ಏ ಯಮಣಪ್ಪ, ಹೊಯ್ಕೋತ ನಾ ಮತ್ತ. ಏ ಹೇಳ ಅವಂಗ, ಬೇಸ್ ಗೀಸ್ ಹುಡುಗರ ಕಡೆ ಇರ್ತಾವನ?
ಮತ್ತೆ ಯಾರ ಕಡೆ? ನಿನ್ನ ಕಡೆನ ಅದಾವ.
ಏ ಬೇಸ್ ಅಂದ್ರ ನನಗೆ ಗೊತ್ತಿಲ್ಲ.
ಪಾಪ ಸಣ್ಣದೈತ್ರಿ.
ನಾ ಆಗ ಹೇಳಿನಿಲ್ಲ, ನಾ ಸಣ್ಣಕ್ಕೆದೀನಿ, ಮುಂದೆ ದೊಡ್ಡಕ್ಕೆ ಆಗಕ್ಕೆದೀನಿ ಅಂತ.
ಅಂತೂ ಇಪ್ಪತ್ತು ಹರಿಯದ ಹುಡುಗಿ ನನಗೆ ಮುಂದೆ ಜೋಡಿ ಆತಳ.
ಕಡಲ ಕಡಲ ಕಣ್ಕಡಲ, ಮುಗಿಲ ಮುಗಿಲ ಮನ ಮುಗಿಲ, ಕಡಲಲ್ಲ ಮುಗಿಲಲ್ಲ ನೀ ನನ್ನ ತೇಲಿಸು, ಕಡಲಲ್ಲ ಮುಗಿಲಲ್ಲ ನೀ ನನ್ನ ಬದುಕಿಸು.
ಮಣ್ಕೊಂಡಿದ್ದೇನೆ ಏನ್ಕತನ ಏನ್ ನಿನ್ನ? ಏಯ್ ಸಾಕ್ ಬಿಡು. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳೋ ಪಡ್ಡು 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 ಪಡ್ಡ ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಪಡ್ಡ. ಏ ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತೆ ದಡ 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 ದಡ, ಮನದಾಗ ಕೈತೆ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ, ಏ ಮಾ ಏ ಮಾಮ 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 ಬುಲೆಟ್ ಮಾವ.
ಶಿರೋಳ ಹುಡುಗಿ ನೀ ಬಾರಿ ಬಾ ಅಂದಾಗ ಬರ್ತಿದ್ನಿ ಹಾರಿ, ನೀ ಸಿಕ್ಕಾಗ ಅನ್ಕೊಂಡಿದ್ನ ರೊಟ್ಟಿ ಬಿದ್ದಂತ ಸುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸಾದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗ್ಲಿ ದೂರ ಆಗಿದಿ ಮಹಾರಾಷ್ಟ್ರ ಸೇರಿ. ಇಟ್ಟೆಲ್ಲ ಮನಗಂಡ ಗೂಟ ಪ್ರೀತಿಗೆ ಕಟ್ಟಿದಿ ರೇಟ, ಇಟ್ಟೆಲ್ಲ ಮನಗಂಡ ಗೂಟ ಪ್ರೀತಿಗೆ ಕಟ್ಟಿದಿ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತ ನೀ ಹೆಣ್ಣದಿ ಅನ್ನುದ ಡೌಟ, ಎಲ್ಲ ಗೊತ್ತಾಗಿ ಅನಸಾತೈತ ನೀ ಹೆಣ್ಣದಿ ಅನ್ನುದ ಡೌಟ.
ಏ ನೀ ನನ್ ಜೋಕರ್ ಮಾಡಿ ಏನ ದೋಸ್ತ? ಇಬ್ರು ಸಮ ಅದೀವ್, ನಾ ಹುಡುಗದೀನಿ, ತಡ್ಕ ಸುಮ್ಕೊಂಡ್ರು. ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ ಹೆಂಗಾರ ಹೆಂಗ್ ಹೆಂಗಾರ ಹೆಂಗ್ ಹೆಂಗಾರ ಹೆಂಗ್ ಹೆಂಗಾರ ಹೆಂಗ್ ಹೆಂಗಾರ ಆಗತೈತೆ ಮನದಾಗ. ಬರ್ತೀಯನ
ಬರ್ತ ನಡಿ.
ಹೋಗು ನಡಿ ಕಬ್ಬಿಣ ಪಡದಾಗ, ಹುಡುಗ ನಿನ್ನ ಗ್ಯಾರೇಜದಾಗ, ಬಿಡಲೇನ ಗಾಡಿಯ ಒಳಗ, ಹುಡುಗ ನಿನ್ನ ಕಪಾಟನ್ಯಾಗ, ಏನ ಚಂದ ದೇವರ. ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತೆ ಮನದಾಗ. ಹೋಗ್
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಾಡ.
ಮೂವತ್ತು ಕೊಟ್ರು ಮಾಡತ್ತಾಳ್ರಕ್ಕೇನ.
ಜೋಕ್ಮರ ಚಿಲ್ಲರ್ ಅಂತ ತಿಳಿದ್ಯಾನ?
ಒಂದ್ ಚೀಲ್ ಜ್ವಾಳ ನೋಡಿ ಏನಂತಿ?
ಅಲಾಲಾಲಾಲಾಲ ಹೊಯ್ಕೊಂಡ ಬಿಡ್ತೀನಿ ಮತ್ತೆ ಗಪ್ಪುಂಡ್ರೆ. ಹೋಗು ನಡಿ ಪಿಕ್ ಜಲಿ ಸಂಧ್ಯಾಗ.
ಆಶರಾಣಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸ ದಾನ.
ಹೌದು.
ಕರಿ ನಿಮ್ಮವನ ತಡಯಕ ಇನ್ನ ಮಾಡತನ ಕನ್ಯಾದಾನ. ಆಶರಾಣಿ ನೀನ ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸ್ಸ ದಾನ. ಕರಿ ನಿಮ್ಮವನ ತಡಯಕ ಇನ್ನ ಕೇಳತನ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕಲ್ಲ ವರ್ಷ ಮಾಡಲಕ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ.
ಏ ಈ ಊರಾರ ಹೋರಿಗಳು ಹುರುಪಿಲ್ಲಪ್ಪ ಇವು. ಅದಿರಲ್ಲ ಮಾಮಗಳು. ಏ ನೀ ಕಂಡಿ ತೆಳಗ ಜಿಗದಿ ಎಲ್ಲಾರ ಗಪ್ರ ಹೋಗ್ ಕುಂಡ್ರ ಕೆಳಗ್ ಕುಂಡ್ರ.
ಅವ್ರು ಜಿಗದ್ರಂದ್ರ ನೀ ಎಲ್ರಿ ಜಿಗದ್ ಗಿದ್ದಿ ಅತ್ತ.
ಏ ನಾ ಜಿಗಂಗಿಲ್ಲ ಮಾರ, ನಂದು ಸಣ್ಣದೈತ್ ನೋಡಿ ತಳಗ. ಅವ್ನ್ ನೋಡ ಮ್ಯಾಲ ಸೀದಾ ಹೋಕಣ ತಳಗ್ ಕುಂಡ್ರ ಮಾಮ. ಅದ್ರಲ್ಲ ಯಾರ ಹುರಪ್ಪನ ಹೋರಿಗಳು?
ಎಲ್ಲ ಹೊರಗಳದಾವ ಇಲ್ಲಿ.
ಯಾವ ಹೋರಿಗಳು ಹುರುಪಿಲ್ಲ ಇವು?
ಹುರುಪ ಅಲ್ಲ, ಹೊರಗಳದಾವ.
ಅವ ಹೋರಿದ ಹೇಳಕತ್ತೇನ
ಅಲ್ಲಿ ನೋಡಲ್ಲಿ ಹೋರ್ಗಳು ಹೆಂಗ ನಿಂತಾವ.
ನಿಮ್ದು ಏಟೈತಿ?
ಬಾಳ ಐತಿ.
ನಿಮ್ದು ಏಟೈತಿ ತೆಗೆದು ತೋರಿಸ್ರಿ.
ಏನು
ನಾಲಿಗೆ ನಾಲಿಗೆ
ನನ್ನ ಮೂಗಿಗೆ ಹತ್ತೈತಿ, ನಾವು ಅಟ್ಟ ದೊಡ್ಡದೈತಿ ಮಾಮ.
ಹೆಣಿಗೆ ಹಚ್ತಾರ ಅವ್ರು ಬಿಟ್ರೆ.
ಈಗ ಈಗ ನಾ ನಾ ಹಾಡ್ತೇನೆ ಕೇಳು.
ಏನ್ ನಾಚಿಗೆಟ್ಟಿಯವ ನೀ?
ಕರಿತೇನೆ ಬಾರ ತರತೇನೆ ತಾರ, ಹುಡುಗ ಮಾಡೋನು ದಾಂಡೇಲಿ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತೇನೆ ಬಾರ ತರತನ ತಾರ, ಕರಿತೇನೆ ಬಾರ ತರತನ ತಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಕಾಲೇಜ್ ಬಿಡಿಸಿ ಕರ್ಕೊಂಡ ಕುತ್ತಿ ಹೋಗಿ ಗುಡದಾಗ, ಆಣಿ ಮಾಡಿ ಹೇಳಿದಿ ಪರಮೇಶ್ವರನ ಗುಡಿಯಾಗ. ಬಾಳಿ ಹಣ್ಣ ಗುಡಿಯಾಗ ಇಟ್ಟ ಬಟ್ಟಿಗೆ ಹಾಕಾಗ ನೆನಪ ಬರಲಿಲ್ಲೇನು ನಂದ ನಿನಗ. ಕಾಲೇಜ ಬಿಡಿಸಿ ಕರ್ಕೊಂಡ ಕುತ್ತಿ ಹೋಗಿ ಗುಡದಾಗ, ಆಣಿ ಮಾಡಿ ಹೇಳಿದ್ದಿ ಪರಮೇಶ್ವರನ ಗುಡಿಯಾಗ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಮಾವ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳೆಯ ನಾನಿನ್ನ. ಮರೆಯುವುದೆಲ್ಲ ಸಾಯುತ್ತಾನ ಈ ನನ್ನ ಜೀವನ, ನೀ ನನ್ನ ಸ್ವಾದರ ಮಾವನ, ನಾನೆನ್ನ ಮುದ್ದಿನ ಸೊಸೆಯೋನ. ನೀ ನನ್ನ ಸ್ವಾದರ ಮಾವನ, ನಾನೆನ್ನ ಮುದ್ದಿನ ಸೊಸೆಯೋನ.
ನಿನ್ನಿಂದ ಹಾಳಾದ ಹೈ ಪೈ ಹುಡುಗ, ಹೌದ ಅನ್ನುವಂಗಿದ್ದ ನಾಕ ಮಂದ್ಯಾಗ. ಮನೆಗೆ ಮಗನೂ ಅಲ್ಲ, ಮಸನಕ ಹೆಣನೂ ಅಲ್ಲ, ಮೊದಲಿನ ಮರ್ಯಾದೆ ಊರಾಗ ಉಳಿಲಿಲ್ಲ. ಮನೆಗೆ ಮಗನೂ ಅಲ್ಲ, ಮಸನಕ ಹೆಣನೂ ಅಲ್ಲ, ಮೊದಲಿನ ಮರ್ಯಾದೆ ಊರಾಗ ಉಳಿಲಿಲ್ಲ.
ಹತ್ತಿತ್ತಿ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಬಾಯಾಗ ಇಡುತ್ತೇನೆ ಉಂಡೆ. ಏನ ಮಾಸ್ತರ್ ನಿನ್ನ ತಿಂಡಿ, ಹತ್ತೈತೆ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಬಾಯಾಗ ಇಡತೇನೆ ಉಂಡೆ. ವಾ ಏನಮ್ಮ ಮಣ್ಣಿನ ತಿಂಡಿ.
ಹೆಣ್ಣೈತಿ ತಿಂಡಿದ ಪಲ್ಲೈತಂಗ ಪುಂಡಿದ ತಿಂಡಿ ಜಬ್ಬರ ಗುಂಡಿದ, ತುಟಿ ಮ್ಯಾಲ ರಸಾಡತೈತೋ ಗಲಿ ನಂಗ ಬೆಂಡಿದ. ನನ್ನ ಮೋತಿಗೆ ಎದಿಯ ತಿಕ್ಕತಾಳು, ಎಡಗಡೆ ತಲಿ ಹಿಕ್ಕತಾಳು, ನನ್ನ ನೋಡಿ ತುಟಿ ಕೆತ್ತತಾಳು.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎಣ ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹೋದರ ಜಮಕಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ, ಇಬ್ರು ತಿರುಗಿದ ಗಾಡಿನ, ಮನೆ ಮೊನ್ನೆ ಗೆಳೆಯ ನಿನ್ನ ದೂರಿನ ನೋಡೇನ. ತಲೆ ಕೆಟ್ಟ ಆತ ಹಾಪ ಹಾಕಿನ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕ ಆಗಿ ಕಪ್ಪ. ನಿನ್ನ ನೋಡಿದಂದ ಹತ್ತಿಲ್ಲ ಸರಿಯಾಗಿ ಮಾವ ಮನೆಗೆ, ನಾವು ಪ್ರೀತಿ ಮಾಡಿ ಬಲ ದಿವಸಾದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೋ ಈ ಮನ ಮಾವ.
ಮಾವ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ.
ನೀ ನನ್ನ ಗಂಡ ನನಗಂತಿ ಪುಂಡ ಪುಟದಂಗ ಚಂಡ ಮಾತ್ ಹೇಳಿ ದುಂಡ ನೋಡಾಕ ಗುಂಡ ಸುರದೆಲ್ಲ ಕೆಂಡ ಬದಲ ಬಳ್ಳಿಡ್ಕೊಂಡ ಮನ ಮುರದಿ ನೀ ಮನಗಂಡ ಹೊಂಟಿದಿ ಎಲ್ಲಿಗೆ ಮನಸ್ಸಿನ ಮಲ್ಲಿಗೆ ಹೊಳ್ಳಿ ಬಾರ ಎಲ್ಲಿಗೆ ನಾ ಬಂದ್ರ ತಪ್ಪ ಅಲ್ಲಿಗೆ.
ಸಾಕನ
ಬೇಕನ ಬೇಕನ?
ಸಾಕನ? ಏಯ್ ಇವ್ರೇನ ಮಾನಸಿಕ ಆಗಿಬಿಟ್ರೆ ನೀವು? ನಾ ಏನೋ ಕಕ್ಕಮರಿ ಹುಡುಗರು ಫುಲ್ ಸ್ಟ್ರಾಂಗ್ ಅದಾರ ತಿಳ್ಕೊಂಡಿದ್ದೆ.
ಬೆಕ್ಕನ್ನು
ಬರೀ ಡೈಲಿ ನಾಟಕ ಬಂದ ಸ್ಟೇಜಿನ ಹುಡುಗರು ಇಟ್ಟು ಸ್ಟ್ರಾಂಗ್ ಅದಾರು, ಇನ್ನು ಊರನ ಹೋರಿಗಳು ಹೆಂಗಿರ್ಬೇಕ ತಿಳ್ಕೊಂಡಿದ್ದೆ.
ಬೆಕ್ಕನ್ನು ಹಂದಿ ಬಾಯಿ ನೆಕ್
ಬೆಕ್ಕ ಕೋಳೆನು ಕೋಳೆನ್ಲ ಕೋಳಿ ನಿಮ್ಮ ಬೋಳಿ.
ಕೋಳಿ
ಏ ಸಾಕ ಇನ್ನ ಎಬಸಿದ.
ಎಬಸ ಎಬಸ
ಇಲ್ಲಿ ಯಾರ ಡ್ರೈವರ್ ಮಾಮಗಳು ಅದಿರೇನು?
ಅದಾರ.
ಸುಳ್ಳು ಸುಳ್ಳು ಕೈ ಎತ್ತಿರ ಅವ್ರ ಲವರ್ ಮೇಲೆ ನೀವು ಅದ್ರೇನು? ಯಾರ ಟ್ರ್ಯಾಕ್ಟರ್ ಡ್ರೈವರ್ಗಳು,
ಏ ಗಿಡ್ಡಿ
ಕ್ರೋಸರ್ ಡ್ರೈವರ್ ಕ್ರೋಸರ್ ಡ್ರೈವರ್ಗಳು ಅದ್ರಿಲ್ಲ, ಒಟ್ ಡ್ರೈವರ್ಗಳು ಕೇಳ. ನಾ ಹಾಡ್ತೀನಿ ಮಾಮ ಡ್ರೈವರ್ ಮಾಮ.
ಏ ಗಿಡ್ಡಿ.
ಏ ನೀ ತಿಂಡಿ ಭಾಳ ಆಗೈತೆ ಮಾಸ್ತರ್ ಗಪ್ ಕುಂದ್ರ. ಏ ಎಲ್ಲಾರು ಹಿಡ್ಕೊಂಬಂದೆ ಇವನ? ಏ ಗಣ ತಿಂಡಿ ಅವದಾನ ಬಿಡು.
ಏ ಫುಲ್ ತಿಂಡಿ ಐತೆ ಅವಂದು.
ಏನಪ್ಪ ಇಂಥ ತಂಡ್ಯಾಗ ನೀ ತಿಂಡಿ ಅವಸರ ನಾವು ಹೇಳಕತ್ತೇನ ಜೊಕ್ಮಾರ?
ಏ ಇಬ್ಬರದು ಕೂಡ ತಿಂಡಿ ಐತಿ.
ಯಪ್ಪೋ ಇಬ್ರದು ಒಲ್ಲೆ ಅಪ್ಪ, ನಿಂದ ಹಬ್ಬದ ಸಾಕು ನನಗೆ. ನಾ ಹಾಡ್ತೀನಿ ಕೇಳು,
ನಂದು ಅವನಕಿಂತ ಹೆಚ್ಚು ತಿಂಡಿ ಐತಿ ಮಾಸ್ತರ್ನಕಿಂತ.
ಗೊತ್ತಾಕೈತಿ ನನಗೆ,
ಅದ ಎಲ್ಲಾರು ಇದನ್ನ ಹೇಳ್ತಾರ, ನಾನು ನೋಡ್ರನ ಗೊತ್ತಾದೈತೆ ಅವ್ರಿಗೆ ಹೆಂಗೇನ.
ನನಗೆ ಗೊತ್ತಾಗಿಬಿಟ್ಟೈತಪ್ಪ. ನಾ ಹಾಡ್ತೇನೆ ಕೇಳಿಗ.
ಹಾ ಹಾಡು.
ಉಡಾಳ ಡ್ರೈವರ್ ಲವರ್ ನಾನ ಊರಗ ಬಾಳ ಫೇಮಸ್, ಬಡತನ ಇದ್ದರ ಬರ್ತೇನ ಮಾವ ಮಾಡಿ ಹೇಳತೇನ ಪ್ರಾಮಿಸ್, ಮಾಡ್ಕೋಬ್ಯಾಡ ನೀ ತ್ರಾಸ ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬೆಂದಾಸ, ಉಡಾಳ ಡ್ರೈವರ್ ಲವ್ವರ್ ನಾನ ಊರಗ ಬಾಳ ಫೇಮಸ್, ಬಡತನ ಇದ್ದರ ಬರ್ತೇನ ಮಾಮ ಮಾಡಿ ಹೇಳತೇನ ಪ್ರಾಮಿಸ್. ನೀ ರಾತ್ರಿ ಬೆಳತನ ಬಡದ್ರು ಹಂಗ ಕೊನೆಗಿ ನಾನ.
ಹಲಗಲ್ಲ ಕೆಂಪ ಹೊಗೆತಾವ ಜಂಪ ಸರ್ದಿಗೊಂತ ಇಂಚ ಇಂಚ ಶೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಶೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಸದ್ಗುರು ಬೇಸ.
ಏ ಸಾಕ್ ಸಾಕಣತ್ತಾರ ಬಿಡು, ಹಗಲ ಮೂಲ ಬರೋದೈತ್ ನಂಬುದು, ಮತ್ತೆಲ್ಲ ಕಟ್ ಸೀನ್ ಕಟ್ ಮಾಡ್ತಾರ ನೋಡವ್ರು.
ಕಟ್ ಮಾಡ್ಯಾರ, ಮೊದಲೇ ಕಟ್ ಮಾಡ್ಯಾರ ಅವ್ರ.
ಈಗ ನೀ ಮ್ಯಾಕ ಮರ್ಯಾಗ ನಿಂದ್ರ ನಾ ತೆಳಗ ಮರ್ಯಾಗ ಬರ್ತೀನಿ.
ಹಾ ಬಾ.
ಓಡಿ ಹೋಗಿ ಬಂದಿರಿ ಅಂತ.
ಅಲ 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 ಅಲ, ಯಾರ ಮುಂದ್ರ ಹಿಂಗ ಅಂದಿ ಗಪ್ಪ, ನಮ್ಮ ಪೌನ್ಯಾರ್ದಾರ ಇಲ್ಲಿ.
Oh I am sorry, oh I am sorry.
ಆ ಹಿಂಗ ಹಿಂಗ ಭಯ ಇರ್ಲಿ. ಲೇ ತಮ್ಮ, ಯಾರಪ್ಪ ನೀನು ಹಿಂಗ ಹೊಳ್ಳು ನೋಡ್ಬೇಡ ನಾತ ಹೊಳ್ಳು ಹಿಂಗ ಒದ್ರಕೊಂತ ನಿಂತಿಯಲ್ಲ, ಯಾರ್ ನೀನು? ಅದು ಅಲ್ದ ಇಂಥ ಉರು ಉರು ಬಿಸಿಲಾಗ ಒದ್ರಕತ್ತಿಲ್ಲ ಯಾಕ? ಮಾರ್ಯಾರ ತೋರ್.
ಏ ಅಣ್ಣ, ನಾ ಒದರಿದ್ದು ನಿನ್ಗೆ ಗೊತ್ತಾಗಲಿಲ್ಲ, ನನಗೆ ಗಂಟ್ಲು ಹರ್ಕೊಂಡ.
ಏ ಸ್ವಲ್ಪ ದಾರಿ ಬಿಟ್ಟು ನಿಲ್ಲ ನೀ.
ಏ ಇವ್ಯಾವ ದಾರಿ ಬಿಟ್ಟು ನಿಂಡ್ರ ಅಂತ ಅನ್ಲ. ನಾ ಒದರಿದ್ದು ನಿನಗೆ ಅರ್ಥ ಆಗಲಿಲ್ಲ, ನನಗೆ ಗಂಟ್ಲು ಹರ್ಕೊಂಡು ಒದರಾತೀನಿ. ದಾರಿ ಬಿಟ್ಟು ನಿಂಡ್ರ ನಾಕ ದಾರಿ ನಿಂದತೇನ?
ಓ ಅಲ್ಲ ಇವನವನು ನಾ ಯಾರು, ನನ್ನ ವರ್ಚಸ್ ಏನು ಇವಂಗ್ ಗೊತ್ತಿರತ್ ಕಾಣ್ತದ. ಇವ್ರಾಗಾರ ಯಾರಿಗಾರ ಗೊತ್ತೈತಿಲ್ಲ?
ಹಂದಿ ಹಿಡಿಯಾಕಿ ಹಂದಿ ಹಿಡಿಯಾಕಿ ಹಂದಿ ಹಿಡಿಯಾಕಿ.
Same to you. ಏ ಏ ಯಜಮಾನ್ರ ರೀ, ಯಜಮಾನ್ರ, ಈ ಪಬ್ಲಿಕ್ನಾಗ ಹಿಂಗ ಒದರ್ಬೇಕಂದ್ರ ಪಂಚಾಯತ್ ಅವ್ರ ಪರ್ಮಿಷನ್ ಬೇಕ್ರಿ.
ಓರಿ
ಅದು ಅಲ್ದ ಈ ದಾರಿಗೆ ಯಾರು ಬರ್ತಾರಲ್ಲ ಅವ್ರಿಗೆ ಮರ್ಯಾದೆ ಕೊಡ್ಬೇಕು. ಏಯ್ ಇದ ಅನ್ನಿ ನನ್ನಂತ ಹಿರಿಯರಿಗೆ ಕೊಡು ಮರ್ಯಾದೆ. ಇವ್ನವ್ನ ಈ ಕಡೆ ಹೊಳಲಿ ಇವ, ಇವನು ಮಖ ಒಟ್ಟ ತೆಂಗಿನಕಾಯಿ ಹೊಡಿಲಿಕ್ಕೆ ಅಲ್ಲನ. ಹೊಳಲೇ ಹೊಳ.
ಅಲ್ಲ, ನೀನು ನಮ್ಮ ವಿಚಾರ ಒಳಗೆ ನಾವಿದ್ರೆ ನಮ್ಮ ಬೀಜದ ಅಡ್ವರ್ಟೈಸ್ಮೆಂಟ್ ಮಾಡ್ಕೋತ ನಾವು ಹೊಂಟಿದೀವಿ. ಇವ್ರಿಷ್ಟೆಲ್ಲ ಮಾತಾಡತ್ತಾರಂದ್ರೆ ಇವ್ರು ಯಾರೋ ನಮ್ಮ ಊರು ಚೇರ್ಮನ್ರ ಮಗನೇ ಇರ್ಬೇಕತ್ತ.
ಹಾ ಭಯ ಇರ್ಲಿ.
ಯಾರಿದ್ರ ತೋ ನಮಗ್ರ ಏನು ಮಾಡೋದೈತಿ? ಸುಮ್ಮ ನಮ್ಮ ಬೀಜದ ವ್ಯಾಪಾರ ಮಾಡ್ಕೋತ ಹೋಗಿ ಬಿಡದೈತಿ ನಾವು.
ಅರೇ ದೋಸ್ತ, ಏನಂತೈತಿ ನಿನ್ನ ಜೀವ? ಚೋಡ್ ಬೇ ರಸ್ತಾ ಚೋಡ್.
ಇಡೀ ಕರ್ನಾಟಕ ಎಲ್ಲ ತಿರುಗಾಡಿ ಬಂದೀನಿ,
ಒಳಗಿಂದೊಳಗ ಏನೇನ ಕೊಡಿಸಿ ಗಪ್ಪ ಗಪ್ಪ
ಇಡೀ ಕರ್ನಾಟಕ ಎಲ್ಲ ತಿರುಗಾಡಿ ಬಂದೀನಿ.
ಗಿರ್ಸಾಗರದಂದ.
ಹೇಳ್ತಕ ಕೇಳಿಲ್ಲಿ ಒಂದಿಟ
ಹ್ಮ್ ಹೇಳ್ತ ಬಿಡು.
ನಿಂತಿಂದ ಬಿಡು. ಏನು ಏನು ಮಾತಾಡ್ತಿ?
ಹ್ಮ್ ಹೇಳ ಹೇಳ ಫಸ್ಟ್ ಹೇಳಿಲಿ, ಆಮೇಲೆ ಬಹುಮಾನ.
ಆಯ್ತಲ್ಲ ಅವಮಾನ.
ಇಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ತಿರುಗಾಡಿ ಬನ್ನಿ, ಆದ್ರೆ ನಿಮ್ಮಂಥವ್ರನ್ನ ಎಲ್ಲಿ ನೋಡ್ಲಿಲ್ಲ. ಏ ನೀವು ನೋಡ್ಲಾಕ್ರೆ ಹೈ ಲೆವೆಲ್ ತಿಂಡಿಲಿ ಕಾಣ್ತೀರಿ, ಆದ್ರೆ ಏನ್ರಿ ಮುಖಕ್ಕೆ ಮುಖ ಇಟ್ಟ ಮಾತಾಡ್ಬಾರ್ರಿ. ಏನು ಮುಖದಾಗ ಏನ ಮುಖದಾಗ ಏನ ಏನಾಗೈತೇನ್ರಿ ಮುಖಕ್ಕೆ? ಅದು ಹೊಳ್ ನೋಡ್ರಿ, ಯಾರನ್ನು ಮುಖ ತೋರ್ಸಿ ಮಾತಾಡ್ರಿ ಧೈರ್ಯ ಇದ್ರ.
ಅಲ್ಲ ಇವನು ಅವನು ನನ್ನ ಧೈರ್ಯ ಬಗ್ಗೆನೂ ಮಾತಾಡತನ್ಲ. ಕರೆ ಕರೆ ಇಂಥ ತಂಡ್ಯಾಗ ತಿಂಡಿ ಎಬ್ಸಬೇಕ್ರಿ ನಾ. ಮೊದಲ ನಾನು ಯಾರು ಶಿರೋಳಪುರದಿನ ಮಗನ ಕೇಳ ಬರ್ತೈತ್ರಿ ಕಂಪನಿ.
ಇವ್ನ ಎದಕ್ ಹಿಡ್ಕೊಂಬಂದಿ? ಒಟ್ಟು ಏನ್ರ ಒಂದ್ ಕಡ್ಡಿ ಸಿಗಸ್ ನನ್ನೊಂದು ಬರ್ತಾನ ನೆಡಬರ್ಗ.
ಅವ್ರಿರಲ್ದ ನಮಗೂ ನಿರ್ವ ಇಲ್ಲ.
ಏನಿಲ್ಲ ಅವನು. ಏಯ್ ನಾವ್ ನೋಡ ಮಾಸ್ತರ್, ನನಗ ನಿನಗ ಜಗಳ ಆಗತ್ ನೋಡು. ನನ್ನ ಮಾತನ್ಯಾಗ ನೀ ಏನೋ ಕಡ್ಡಿ ಅಲ್ಲಾಡಿಸ್ಬೇಡ, ನಿಂದಿದ್ದಾಗ ಅಲ್ಲಾಡಿಸ್ಕೊನಿ.
ನಾ ಕಟ್ಟಿಗೆ ಆಡ್ಸಂಗಿಲ್ಲ, ನಾ ಬಡಗಿನ ಆಡಿಸ್ತೇನೆ.
ಹ್ಮ್ ಹಾ, ಅವಂಗ ಬಡಿಗೆ ಆಡಸ್ಯಪ್ಪ, ನನಗ ಬ್ಯಾಡ. ಬರ್ತೈತ್ರಿ ಕಂಪನಿ ಬೀಜದ ಗೋಪಿ ಅವರೇ.
ಅಯ್ಯೋ ನಮ್ಮ ಶಂಕರ್ ಭಟ್ರ ಮಗಳ ಗಂಗಾ, ನಿನಗಿದ್ರಾಗ ಯಾವಾಗ ಚಾಲೋ ಆತ್ ರೋಗ?
ನನ್ನ ವಿಷಯ ಹೋಗ್ಲಿ, ನಿನಗೆ ಯಾವಾಗ ಈ ಬ ಕಂಪನಿ ಬೀಜ ಮಾರೋ ರೋಗ ಚಾಲೋ ಆತು?
ಅದು ಒಂದು ದೊಡ್ಡ ಕತೆ ಐತಿ ಗಂಗಾ, ಸಣ್ಣದ ಮಾಡಿ ಹೇಳ್ತೇನೆ ಕೇಳು.
ಅದನ್ನ ಸಣ್ಣದ ಮಾಡಿ ಹೇಳು. ಹ್ಮ್
ನಾ ಮೊದಲ ಸಿಕ್ಕಾಪಟ್ಟೆ ಸಾಲಿ ಕಲ್ತ ಮನುಷ್ಯ.
ಅಯ್ಯಯ್ಯೋ, ಊರಾಗ
ನಮ್ಮ ಮಾಯಿ ಗಂಟುಗೋಳೆ ಮಾಡಿದ್ರು ಕಂಡಪಟ್ಟಿ. ಕಲಿತ್ ನೌಕರಿ ಹಿಡ್ಲಿ ಮೊಮ್ಮಗ ತಂದ್ರು. ನಾ ಕಲೀಲಿಲ್ಲ, ಸಾಲಿ ಬಿಟ್ಟು ಹಂಗ ತಿರ್ಗ್ಯಾಡ್ನಿ ಹರಿಗ್ಯಾಡ್ನಿ.
ಏನು ತಿಂಡಿ ನಿಂದು?
ಹರಿಗ್ಯಾಡಿದ ಬಳಕೆ ಏನಂದ್ರು, ಊರಾಗ ಒಂದು ನಾಟಕ ಕಲ್ತಿದ್ರು, ಬಾರೋ ಒಂದು ಹಾಸ್ಯ ಪಾತ್ರ ಮಾಡಕ್ಕೆ ತಂದ್ರು.
ಹಾ ಹಾ ಮುಂದೇನಾತು?
ನಾನು ಖಾಲಿ ಇದ್ನಿ, ಹ್ಞೂ ಅನ್ನಿ.
ಹಾ ಮುಂದೇನಾತ?
ಅದ್ರಾಗ ಕುಡುಕನ ಪಾತ್ರ ಇತ್ತ, ಸಿಗರೇಟ್ ಸೇದೋದೊಂದಿತ್ತು.
ಹಾ ಮುಂದೆ. ಹಾ ಮುಂದೆ.
ಹಣ್ಣಂಗಿ ಕುಡದ್ನಿ, ಹಣ್ಣಂಗಿ ಸೇದನಿ. ನಮ್ಮ ಮಾಯಿ ನಾಟಕ ನೋಡ್ಲಾಕ ಮುಂದೆ ಕೂತೇಳ.
ಹಾ ಹಾ ಮುಂದೆ.
ನಮ್ಮ ಮಾಯಿ ನಾಟಕ ನೋಡಿದಕಿನ ನಮ್ಮ ಮುತ್ಯಾನ ಕರ್ಕೊಂಡು ಮನೆಗೆ ಹೋಗಿಬಿಟ್ಲಕ್ಕಿ ನಾಟಕ ಬಿಟ್ಟ.
ಹಾ ಮುಂದೆ.
ಮನೆಗೆ ಹೋಗೋಣ ನಮ್ಮ ಮಾಯಿ ಚಪ್ ಚಪ್ಪಲ್ಲೇ ಬಡ್ದ ಹೊರಗೆ ಹಾಕಿಬಿಟ್ಲ ನಾನು.
ಹಾ ಮುಂದೆ ಏನಾತ?
ಮುಂದೆ ಏನಾತತಿ ಹೇಳುತ್ತ ಕರೆತ, ಬರೇ ಮುಂದೆ ಏನಾತ ಮುಂದೆ ಆತ. ಎದಕ್ಕೆ ತಲೆ ಎಬ್ಸಿದಿ ನನ್ನ ಮೊದಲ ಅವುಗಾಡ ತಲೆ ಎತ್ತಿ.
ಇಲ್ಲ ಮುಂದೇನಾತ?
ಈ ಮುಂದೆ ಏನಾತತಿ? ಮುಂದೆ ನಾನು ಅದು ಮೊದಲ ಸಿಟ್ಟಿನ ಮನುಷ್ಯನ, ಮೊದಲ ಬಿ ಪಿ ರೇಂಜ್ ನಂದು.
ಏ ಕೆಟ್ಟ ನೀ ಪೂರ್ಲ ಬೇ ಬಿ ಪಿ.
ಏನ್ ನನ್ನ ಜೋಡಿ ಹಾಶ್ ಪಾತ್ರ ಮಾಡಿದಳ, ಅವ್ರ ಮನೆಗೆ ಹೋಗಿಬಿಟ್ಟಿನ್ನೆ.
ಹಾ ಮುಂದೇನಾತ? ಆಸ್ಪತ್ರೆ ಮಾಡೋಕೆ ಮನೆಗೆ ಹೋದೆ.
ಹಂಗನ
ಹ್ಮ್ ಮುಂದೆ
ಮುಂದೆ ಏನಾತತಿ? ಮೊದಲ ನಾ ಹೋಗೋಕ್ಕಿಂತ ಮೊದಲ ಆಕಿ ಮನ್ಯಾಗ ಇಪ್ಪತ್ತು ಮಂದಿ ಹೋಗಿ ಕೂತಿತ್ತಪ್ಪ. ಆಕಿ ಶೇರಿ ಸೌಮರ್ಯ ಕೊಂದ್ರೆ
ಎದಕ್ಕೆ ಗಬೆ ಎದಕ್ಕೆ ಎದಕ್ಕೆ ಕೇಳ್ದ ತಂಗಿ ಅದಿನ ಹಂಗ ಅನ್ಬಾರ್ದು. ಹಾ
ನಾ ಹೇಳುತ್ತ ಕತಿ ಹೇಳ್ತಕ್ಕ ಅಡ್ಡ ಬಾಯ್ ಹಾಕ್ಬೇಡ ನೀ.
ಹಾ ಕತಿ ಅದು ಕರೆ ಅಲ್ಲ. ಹಾ ಕತಿ ಮುಂದೇನಾತು?
ಹಾ, ನಾ ಹೋಗೋಕ್ಕಿಂತ ಮೊದಲ ಆಕಿ ಮನ್ಯಾಗ ಇಪ್ಪತ್ತು ಮಂದಿ ಹೋಗಿ ಕೂತಿತ್ತ.
ಹ್ಞೂ ಕೂತಿತ್ತು.
ಆಕಿ ಶೀರಿ ಒಗಿದು, ಜಂಪರ್ ಒಗಿದು ಎಲ್ಲ ಮಾಡ್ಲತ್ತಿತ್ತು. ನಾ ನೀನು ನನಗೇನ್ರಿ ಬ್ಯಾರೆ ಒಗಿಲಕ್ಕ ಹಚ್ಚಿಗಿಚ್ಚಾಳ ಅಂತ ಹೇಳಿ ನಾ ಏನು ಮಾಡಿ ಸಿಟ್ಟಿಗೆ ಏರಿ ಒಡ್ಕೊತ್ ಬಂದು ಟಿ ಬಿ ಕೆ ಕಂಪ್ನ್ಯಾಗ ಸೇರ್ಕೊಂಡು ನಮ್ಮ ಊರಿಗೆ ಬೀಜ ಮಾರ್ಕೋತ ಬಂದ್ಬಿಟ್ಟಿನ.
ಹೋಗೋ ಅವನವನು. ಅಲ್ಲ ಗೋಪಿ, ಅಂತೂ ನಾಟಕದಾಗಿ ಬೆನ್ನ ಹತ್ತಿ ಹಿಂಗ ತಿಂದ ಮಂಗ್ಯಾನ ಹಂಗ ಆಗೈತಿ ನಿನ್ನ ಬಾಳೆ. ಇರು ಬಿಡ, ಇದು ಬಿಟಿಕೆ ಅಂದ್ರ ಇದ್ರ ಹೆಸರು ಏನಿದು? ಹಿಂಗಂದ್ರ ಏನಿದು?
ಬೇಕು ಟಿ ಬಿ ಕೆ ಕಂಪ್ನ್ಯಾಗ ಏನು ನೀ ಏನು ಡೈರೆಕ್ಟರ್ ಇದೀಯೋ ಏನದಿ ಏನು ನನ್ನ ಜೋಡಿ ಬೀಜ ಮಾರ್ಬೇಕತ್ಯೋ?
ನೀ ಹೇಳ್ತೇನೆ ಹೋಗ್ಲೆ, ಹೇಳ್ಬೇಕು. ನಾ ಕೇಳಿದ ಪ್ರಶ್ನೆ ಉತ್ತರ ಕೊಡ್ಬೇಕು ಪಟ ಪಟ.
ಹಾಂ ಹೇಳ್ತಾನೆ.
ಹಾ
ಟಿ ಬಿ ಕಂಪನ್ಯಾಗ ನೀ ಏನು ಡೈರೆಕ್ಟರ್ ಅದಿ ಆಗಿದೆಯೋ ಏನದಿ? ಹೆಸರು ಕೇಳ್ತಾಳೆ ಹೆಸರು.
ಮಿಸ್ಟರ್ ಗೋಪಿ ಅವರೇ,
ಮಿಸ್ಟರ್ ಗಿಸ್ಟರ್ ಅನ್ಬೇಡ.
ಮತ್ತೇನು ಜೋಕ್ಮಾರ ಅನ್ಬೇಕ?
ಮಿಸ್ಟರ್ ಗಿಸ್ಟರ್ ಅಂದ್ರೆ ಕಸ್ಟಮರ್ ಕೇರ್ದಾಗ ಹಾಕಿ ತಿಕ್ಕಿ ಬಿಡ್ತಾನೆ ಅಮ್ಮಣ್ಣಿ.
ನೀವು ಅಷ್ಟೇ ರೀ. ಅಮ್ಮನಿ ಗಿಮ್ಮನಿ ಅಂದ್ರೆ ನೀನು ಪಡಿಕೆ ಸುತ್ತಿ ಕಿಟಕಿಯಾಗ ಪಾರ ಮಾಡೀನಿ. ನಾ ಇನ್ನೂ ಸಣ್ಣಕ್ಕಿದೀನಿ, ಮುಂದೆ ದೊಡ್ಡಕ್ಕೆ ಆಗೀನಿ. ನಾ ಕುಮಾರಿ ಗಂಗಾ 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 ಅನ್ನ.
ಅಂತೂ ಇಪ್ಪತ್ತು ಹರಿಯದ ಹುಡುಗಿ ಮುಂದೆ ನನ್ನ ಜೋಡಿ ಆತಳಂದಂಗ ಆಯ್ತು.
ನಿನಗ ಇವಂಗಾದ್ರ ಮುಂದೆ ಕೂತಾರ್ಗೇನು ಹೇಳ, ಇನ್ನ ಮುಂದೆ ಭಾಳ ದೊಡ್ಡದೈತಿ ನಂದು.
ಅವ್ರಿಗೆ ಅವ್ರಿಗೆ ಬಾಯ್ ಎತ್ತಿ ಹೇಳ ಮತ್ತೆ.
ಹಾಗೆ ಅಣ್ಣತಂಬ್ರದಾರ ಅವ್ರು.
ಹಾ ಮತ್ತೆ ಅವ್ರಿಗೆ ಮತ್ತೆ ಅಣ್ಣತಮ್ಮರದಾರ, ಅವ್ರಿಗೆ ಬಾಯಿ ಹೇಳುದು.
ಯಪ್ಪ, ಇಟ್ಟು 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 ಸಭೆ ಮಂದಿ ಎಲ್ಲಿ ನೋಡ್ಲಿಲ್ಲಪ್ಪ ನಾ.
ಗೀತೆ ಹೋದ್ರ ನೋಡುನು.
ಹಿಂಗ ಎಟ್ ಏನು ನಮ್ಮ ಮಂದಿದ ಅಂಜಿಕೆ ಐತೇನ್ ಹೆಂಗ ನಿಮಗ? ಕಾಯಿ ಅಂದ್ರ ಅಲ್ಲಿಂದ ಬಡಗಿನ ಬರ್ತಾವ ಈಚಕ.
ತುಟಿ ಒಣಗ್ಯಾವನ್ರಿ?
ಇಲ್ಲ ಬಾಡ್ಯಾವ.
ತುಟಿ ಒಣಗ್ಯಾವ್ರಿ. ಬತ್ತ್ಯಾವ್ರಿ ಒಂದ್ ಸ್ವಲ್ಪ ನೀರಿದ್ರೆ ಕೊಡ್ರಿ ಪಾಪ.
ಈಗ ಹೆಂಗ ನೀ ಏನಂದಿನಿ?
ನಾ ಏನನ್ನ ಕೇಸ್ಲಿಲ್ಲ ನಿನ್ನ, ನಾ ಅನ್ನೋದಿಲ್ಲ.
ಏನೊಮ್ಮೆ ಅನ್ನ ಅನ್ನೋದಿಲ್ಲತ್ತ.
ಹಾ ನಾ ಯಾಕಲ್ಲಿ
ನಾವ್ ಅಕ್ಕನ ಮಾಸ್ತರ್, ನಾವ್ ಅಕ್ಕನಂದ್ರ ನಾವ್ ಅಕ್ಕನ್ ನೋಡ್ ಮತ್ತ.
ನೀ ನೀವು ಹೋದ್ರ ಪಗಾರ ಕಟ್ ಆತತಿ ಇನ್ನು ಮೊದಲೇ ಹೇಳ್ತಾನ.
ಆಯ್ತಲ್ಲ ಅವಮಾನ.
ನಿಂದ ತಿಂಡೆ ನನ್ ಕೂಡ.
ಏ ಹಂಗ್ಯಾಂಗಪ್ಪು ತಿಂಡೆಲ್ಲ.
ಹಾ ಮತ್ ಅಪ್ಪು ಅಲ ಅಲ ಅಪ್ಪು ಅಂದ್ರೆ ಏನ?
ಅಪ್ಪು ಅಂದ್ರೆ ಪ್ಯಾಂಟ್ ಹಾಕಿದಿಲ್ಲ ಅದಕ್ಕೆ. ಇದು ಅಪ್ಪಿದಾಗ ಬರೋದಿಲ್ಲ, ನೀ ಅಪ್ಪುದಾಗ ಬರ್ತಿ ಈಗ.
ಅಪ್ಪೆ ಅಣ್ಣಲ್ಲ, ಅಪ್ಪೆ ಅಣ್ಣು.
ಆ ನೀ ಪಪ್ಪಿ ಕೊಡ್ತೇನಂತ?
ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪ ಬಂದಿಂದ ನಿನ್ನ ಚೊಣ್ಣ ಹರಿದು ನಿನ್ನ ಕೈಯಾಗ ಕೊಡ್ಲಿಲ್ಲ ತಿಟ್ಕೋ.
ಹಾ
ನಾ ಜಾತಿ ಹೆಣ್ಣ ಅಲ್ಲ.
ಅಲ್ಲಿ ಬಿಡ್ಕೊ
ಇನ್ನೇನ್ ಬಡ್ಕೊಲ್ಲೇನು ಮಾಸ್ತರ್?
ಬಡ್ಕೊ
ನೀ ನೀವು ಸುಚಪ್ಪಾಗಿ
ಸೀದಾ ಬಡ್ಕೊ ನೋಡುನು.
ಏಯ್ ನಾ ಒಂದು ಒಂದು ಸಲ ಸೀದಾ ಬಡಿಲ, ಒಂದು ಸಲ ಸೀದಾ ಬಡಿತೇನೆ.
ನೋಡೋಣ. ಆ ಎರಡು ಸರ ನನಗಲ್ಲ ನಿನಗ.
ಹೊಳ್ಳಿ ತಗಂಗಾರ. ಹಾಗೆ ನಾ ನಿನಗ ಬಿಡಿಕಿ ನಿನಗ
ಆ ನನಗ್ಯಾಕ ಬೇಸಿಲ್ದವ್ ತೋರ್ಸ.
ಬೇಸ್ ಹುಡುಗ ಕೇಳ್ತಾನ ನಾವು. ಹಂಗಂದ್ರೆ ಹುಡುಗಿಯರು ಕೇಳ್ಬೇಕದನ್ನ. ನಾ ಹುಡುಗದೀನಿ,
ಬೇಸಿಲ್ರಿ ಬೇಸಿಲ್ರಿ.
ಬೇಸ್ ಇಲ್ಲ ಹಂಗಂದ್ರೆ ಏನ ಬೇಸ್ ಅಂದ್ರ? ಏ ಕರೆ ಕರೆ ನಿನ್ ಲವರ್ ಮೇಲೆ ಅಲ್ಲಿ ಮಾಡ ಬೇಸ್ ಅದಾವ ನಿನ್ ಕಡೆ.
ಏನು ಅಂತೇಲ್ದಾವಲ್ಲ ನಾನು ಅಂತೇಳಿ ತೊಗೊಂಡು ಏನು ಮಾಡಕ್ಕಿದಿ?
ನನ್ನ ಕಡೆ ಇಲ್ಲಪ್ಪ, ನಾನು ಗಣಮಗದೀನಿ. ಕರೇನ
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ಕರೇನ ಏನು?
ಬೇಸ್ ಎಲ್ಲಿದಾವ ತೋರ್ಸು.
ಏ ಯಮಣಪ್ಪ, ಯಮಣಪ್ಪ ಹೊಯ್ಕೋತ ನಾ ಮತ್ತ. ಏ ಹೇಳ ಅವಂಗ ಬೇಸ್ ಗೀಸ್ ಹುಡುಗರ ಕಡೆ ಇರ್ತಾವನ?
ಮತ್ತೆ ಯಾರ ಕಡೆ? ನಿನ್ನ ಕಡೆನದಾವ
ಏ ಬೇಸ್ ಅಂದ್ರ ನನಗೆ ಗೊತ್ತಿಲ್ಲ.
ಪಾಪ ಸಾಣದೈತ್ರಿ.
ನಾ ಆಗ ಹೇಳಿನಿಲ್ಲ, ನಾ ಸಣ್ಣಕ್ಕೆದೀನಿ ಮುಂದೆ ದೊಡ್ಡಕ್ಕೆ ಆಗಕ್ಕೆದೀನಿ ಅಂತ.
ಅಂತೂ ಇಪ್ಪತ್ತು ಹರಿಯದ ಹುಡುಗಿ ನನಗೆ ಮುಂದೆ ಜೋಡಿ ಆತಾಳ ಅಂದಂಗ ಆತ.
ನೋಡ್ರಿ, ಬೀಜ ಬೇಕಂತ ತಗೋ.
ಬೀಜ ನಿಮ್ಮ ಬೀಜ ವಲ್ಯಪ್ಪ, ನಿಮ್ಮ ಬೀಜ ಅನ್ಕ ನಮಗ್ ಮೊದಲ ಬೇಡ. ಯಾಕಂದ್ರ ಈಗಿನ ಬೀಜದೊಳಗ ಕಲಬಿರಿಕಿನೇ ಜಾಸ್ತಿ ಐತಿ. ನೀವು ಬೀಜ ಕೊಡೋದು, ಅವ ನಾವು ತಂದು ಅದನ್ನ ಬಿತ್ತನೆ ಮಾಡೋದು, ಅವು ಎದ್ವಾ ತದ್ವಾ ಬೆಳೆಯೋದು. ಯಾವ ನನ್ನ ಹೋಗ್ಬೇಕು? ನಮ್ಮಪ್ಪ ಇದ್ರಾಗ ಭಾಳ ಶಾನೆ ಅದಾನ, ಅವ ಯಾವ ಬೀಜ ತಂದು ಕೊಡ್ತಾನ ಅದ್ರನ್ನ ಬಿತ್ತಿದ್ರ ಆತ ಸರಿ.
ಓ ನಿನ್ರಿ, ನಮ್ಮ ಬೀಜ ಒಮ್ಮೆ ಬಿತ್ತರೆ ನೋಡು ಬೆಳಿ ಹೆಂಗ್ ಬರ್ತೈತಿ. ಮೊದಲೇ ಗಂಡು ಬೀಜ ನಮ್ಮ.
ನಿನ್ನ ಗಂಡ ಬೀಜ ನೀನ ತುರ್ರಿಕ್ವಾ, ನನಗ ಅರ್ಜೆಂಟ್ ಕೆಲಸ ಐತಿ, ನಾ ಹೊಕ್ಕಿನಿ.
ಏ ನಾ ನಾ ತುರ್ಕೊಲಕ ಬಂದಿನಿ, ಬಾಯ್ಲೆ ಮಾರ್ಲಾಕ ಬಂದಿನ್ನೆ, ತುರುಕ್ಲಾಕ ಬಂದಿನ್ನೆ, ಹಿಂಗ್ ತುರ್ಕೋದ್ನ ಹೋದ್.
ನನಗ ನಿನ್ನ ಬೀಜನೂ ಬೇಡ ಏನೂ ಬೇಡ, ನಾ ಹೋಗ್ಬೇಕು, ನನ್ನ ಅರ್ಜೆಂಟ್ ಐತಿ, ನಾ ಹೊಕ್ಕಿನಿ. ಹೋಗೋಕ್ಕಿಂತ ಮೊದಲು ಡ್ಯಾನ್ಸ್ ಹೋಗುದು.
ಹೋಗೋಕ್ಕಿಂತ ಮೊದಲು ಒಂದು ಏನ್ರಿ ಡ್ಯಾನ್ಸ್ ಹೋಗಿದ್ರೆ ಹೋಗಲ್ಲ, ಬರೇ ಹೋತನ ಹೋತನ ಅಂತೇಳಿ ಪೇಮೆಂಟ್ದಾಗ ಕಟ್ ಮಾಡಿಬಿಡು ಮಾಸ್ತರ್, ಬರೇ ಹೋತ್ನತ್ತಾಳ. ಇದಕ್ಕೆ ಕಳಿಸ್ರಿ ಬಿಡಕ್ ಹೋಗಿಬಿಡ್ಲಿ ಹಿಂಗ ಶಿರೋಳಕ್ ರೈಟ್.
ಏ ಬುಕ್ನ್ಯಾಗ ಬರ್ದಾನಮ್ಮ, ಆ ಬುಕ್ನ್ಯಾಗ ಬರ್ದಾನೋ ಮಾಮ.
ನೀನು ಕಟ್ ಮಾಡಿದಿ ಬುಕ್ನ್ಯಾನ ಮಾತನ.
ಯಾರ್
ಇಲ್ಲ, ಅವ ಅಂದದ ಐತಲ್ಲಿ ಹೊಕ್ಕನ್ ಹೊಕ್ಕನ್ ತೀಕರೆ ಹೊಕ್ಕನ್ ನೋಡು.
ಬ್ಯಾಡ ಬಾಯ್ಲ್ ಬಾಯ್ಲೇ ಬಾಯ್ಲ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ, ನಿಮ್ಮ ಅಪ್ಪ ಕೊಡ್ತಾನ, ನಮ್ಮ ನಾಟಕ ಮಾಲ ಕೊಡ್ತಾನ. ಆಡ್ತೇನ್ ಬಾಯಿ ತಕೊಂಡ್ ಕುಂಡಿರ್ತೆ ಹಾಡ.
ಕಕಮರಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ ನಿಂತಾಳ.